ಬಿವೈ ವಿಜಯೇಂದ್ರ ಆಪ್ತರು ಲಿಂಗಾಯತ ಸಮಾವೇಶಕ್ಕಾಗಿ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಕೌಂಟರ್ ಕೊಡೋಕೆ ಹಿಂದುತ್ವದ ಹೆಸರಲ್ಲಿ ಬೃಹತ್ ಸಮಾವೇಶಕ್ಕೆ ಇದೀಗ ಬ್ಲೂ ಪ್ರಿಂಟ್ ಕೂಡ ರೆಡಿ ಆಗಿದೆ. yatnal ಅಂಡ್ ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾವುದೇ ಸಮಾವೇಶ ಮಾಡಬೇಡಿ ಅಂತ ಹೈಕಮಾಂಡ್ ಖಡಕ್ ಎಚ್ಚರಿಕೆ ಕೊಟ್ಟರು ಎರಡೂ ಬಣಗಳು don't care ಅಂತ ಇವೆ. ಸಮಾವೇಶ ಮಾಡೋದು ಖಚಿತ ಅಂತ ಹಿಂದೂ ಹುಲಿ ಯತ್ನಾಳ್ ಅಬ್ಬರಿಸ್ತಾ ಇದ್ದಾರೆ. ಮಗದೊಂದ್ ಕಡೆ renukacharya ಅಂಡ್ ಟೀಮ್ ಯಾವ ರೀತಿ ಸಮಾವೇಶ ಮಾಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಹೈಕಮಾಂಡ್ನ ಖಡಕ್ ಎಚ್ಚರಿಕೆಯ ನಡುವೆಯೂ ಕೂಡ ಇವರ ಜಿದ್ದಾಜಿದ್ದಿ ಅಥವಾ ಪೈಪೋಟಿ ಅನ್ನುವಂಥದ್ದು ಜೋರಾಗ್ತಾ ಇದೆ. ಆ, ಮಗದೊಂದ್ ಕಡೆ renukacharya ಅವರಿಗೆ ಸ್ವತಃ ಯಡಿಯೂರಪ್ಪ ಅವರು ಕೂಡ ಕರೆದು ಸುಮ್ನಿರಪ್ಪ ಸ್ವಲ್ಪ ದಿನ ಇಂಥದ್ದು ಯಾವ್ದಕ್ಕೂ ಕೈ ಹಾಕಕ್ ಹೋಗ್ಬೇಡ ಅಂದ್ರೂ ಕೇಳ್ತಾ ಇಲ್ಲ renukacharya. ಯತ್ನಾಳ್ ಅವರಂತೂ ಬಿಡಿ ಎಲ್ಲಾ ಲಿಮಿಟ್ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ಬಿವೈ ವಿಜಯೇಂದ್ರ ಬಣದಿಂದ ಲಿಂಗಾಯತ ಅಸ್ತ್ರ ಆದ್ರೆ ಯತ್ನಾಳ್ ಕಡೆಯಿಂದ ಹಿಂದುತ್ವದ ಅಸ್ತ್ರ. ವೇದಿಕೆ ಕೂಡ ಸಜ್ಜಾಗಿದೆ. ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದಾರೆ. ಇಂತಿಷ್ಟು ಜನರನ್ನ ಸೇರಿಸಬೇಕು ಅನ್ನುವಂಥದ್ದು. ಮಧ್ಯ ಕರ್ನಾಟಕದಲ್ಲಿ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆಗಳಾಗ್ತಾ ಇದೆ. ವರಿಷ್ಠರು ಎಷ್ಟೇ ಬೇಡ ಬೇಡ ಅಂದ್ರೂ ಇವ್ರು ಯಾವುದನ್ನು ಕಿವಿಗೆ ಹಾಕೊಳ್ತಾ ಇಲ್ಲ.
ವಿದ್ಯಾ, ಅದೇ ರೀತಿಯಾಗಿ ಇತ್ತೀಚೆಗೆ ದೆಹಲಿ ನಾಯಕರನ್ನ ಕೂಡ ಭೇಟಿ ಮಾಡ್ಕೊಂಡು ಬಂತು yatnal team. ಆ ಆ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಸಮಾವೇಶ ನಡೆಸಬೇಡಿ ಅಂತ ಕೂಡ ಹೇಳಿದ್ರು.
ಅಂದ್ರೆ ಒಂದು ಸ್ಪಷ್ಟ ಹೈಕಮಾಂಡ್ ಒಂದ್ ರೀತಿ ವೀಕ್ ಕಮಾಂಡ್ ಆಗಿದೆ ಅಷ್ಟೇ.
ಹೌದು,
ಅವ್ರು ಹೇಳೋದು ಹೇಳ್ತಾ ಇದ್ದಾರೆ, ಇವ್ರು ಕೇ ಮಾಡೋದನ್ನ ಮಾಡ್ತಾ ಇದ್ದಾರೆ. renukacharya ಮತ್ತು ಯತ್ನಾಳ್ ಇಬ್ರೂ ಕೂಡ ಈ ರೀತಿಯಾಗಿ ಜಿದ್ದಿಗೆ ಬಿದ್ದಿರೋದು ನೋಡಿದ್ರೆ ಯತ್ನಾಳ್ಗಿರುವಂತದ್ದು renukacharya ಅವ್ರ ಮೇಲೆ ಸಿಟ್ಟಲ್ಲ, ಯಡಿಯೂರಪ್ಪ ಅಂಡ್ ಯಡಿಯೂರಪ್ಪ ಫ್ಯಾಮಿಲಿ ಮೇಲೆ ಇರುವಂತಹ ಕೋಪ. ಹಾಗಾಗಿ ಅವ್ರು ಯಾರ ಮಾತನ್ನು ಕೇಳುವ ಪರಿಸ್ಥಿತಿ ಇಲ್ಲ. ಮತ್ತೆ ನಾನ್ ರಾಜ್ಯಕ್ಷ ರಾಜ್ಯಾಧ್ಯಕ್ಷನ ಆಗ್ತೀನಿ ಅನ್ನುವಂಥದ್ದು ಅವ್ರಿಗೆ ತೀರಾ ಹಠ ಏನಿಲ್ಲ, ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ ಅಷ್ಟೇ. ಬಟ್ ಯತ್ನಾಳ್ಗಿರುವಂತದ್ದು ಏನು ಅಂದ್ರೆ ಯಡಿಯೂರಪ್ಪ ಫ್ಯಾಮಿಲಿನ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು. ಯಡಿಯೂರಪ್ಪ ಫ್ಯಾಮಿಲಿನೇ ಅಲ್ಲ ಅಲ್ಲ ಕುಟುಂಬ ರಾಜಕಾರಣ ಒಂದು ಯಡಿಯೂರಪ್ಪ ಅವ್ರ ಕಂಡ್ರೆ ಮುಂಚೆಯಿಂದಲೂ ಯತ್ನಾಳಿಗೆ ಅಷ್ಟಕ್ಕಷ್ಟೇ.
ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಹಾಕ್ಬೇಕು ಅನ್ನೋದು.
ಯಡಿಯೂರಪ್ಪ ಒಬ್ರಿಂದಲೇ ಲಿಂಗಾಯತರಲ್ಲ, ನಾವು ಲಿಂಗಾಯತ್ರೆ. ಹಿಂದುತ್ವ ಅಂತ ಬಂದಾಗ್ಲೂ ನಾವಿದೀವಿ, ಲಿಂಗಾಯತ ಅಂತ ಬಂದಾಗ್ಲೂ ನಮ್ಮ ಓಟ್ಗಳು ಕೂಡ ಇದ್ದಾವೆ. ಬರ್ಲಿ ನೋಡೋಣ ಅಂತ ನೆನ್ನೆ ಸವಾಲ್ ಕೂಡ ಹಾಕಿದ್ರು ವಿಜಯೇಂದ್ರ ಅವ್ರಿಗೆ. ಇದರ ನಡುವೆ ಪೈಪೋಟಿ ಹೀಗೆ ನಡೀತಾ ಇದೆ. ಒಂದ್ ರೀತಿ ಅಷ್ಟೇ ಶಿಸ್ತು ಸಮಿತಿ ಅನ್ನುವಂಥದ್ದು ರಾಜ್ಯದಲ್ಲಿ ಬಿಜೆಪಿ ಪಾಲಿಗೆ ಸತ್ತು ಹೋಗ್ಬಿಟ್ಟಿದ್ಯಾ, ವರ್ಕ್ ಆಗ್ತಾ ಇಲ್ವಾ? ಶಿಸ್ತು ಸಮಿತಿಗೂ ಕ್ಯಾರೆ ಅಂತಿಲ್ಲ. ಅದಕ್ಕೆ ಹೇಳಿದ್ದು ಹೈಕಮಾಂಡ್ ಅನ್ನುವಂಥದ್ದು ವೀಕ್ ಕಮಾಂಡ್ ಆಗ್ಬಿಟ್ಟಿದೆ ಬಿಜೆಪಿ ಪಾಲಿಗೆ. ಮುಂಚೆ ಇದ್ದಷ್ಟು ಭಯ ಭಕ್ತಿ ಹೈಕಮಾಂಡ್ ಮೇಲೆ ರಾಜ್ಯ ಬಿಜೆಪಿಯಲ್ಲಿ ಯಾರಿಗೂ ಇಲ್ಲ. ಆಮೇಲೆ ಏನಾಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಳ್ಳುವ ಗೋಜಿಗೂ ಹೈಕಮಾಂಡ್ ಹೋಗ್ತಿಲ್ಲ. ಯಾಕೆ ಇಷ್ಟೊಂದು ಲಿಮಿಟ್ ಕ್ರಾಸ್ ಮಾಡೋಕ್ ಬಿಡ್ತಾ ಇದ್ದಾರೆ, ಇಷ್ಟೊಂದು ಅಸಡ್ಡೆ ತೋರಿಸ್ತಾ ಇದ್ದಾರೆ ರಾಜ್ಯ ಬಿಜೆಪಿ ಮೇಲೆ ಅನ್ನುವಂಥದ್ದು ಸದ್ಯ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಸಿ ನೋಡೋಣ ಇದನ್ನ ಕಾಂಗ್ರೆಸ್ ಹೇಗೆ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕು.